ವೈಕುಂಠದಲ್ಲಿ ಯಾವಾಗಲೂ ವಿಷ್ಣುವಿನ ಜೊತೆ ಇರೋ ಆದಿಶೇಷ ಶೇಷನಾಗನಿಗೆ ಯಾವಾಗ ವಿಷ್ಣು ಪದೇ ಪದೇ ಭೂಮಿ ಮೇಲೆ ಮನುಷ್ಯ ಜನ್ಮ ತಾಳಬೇಕು ಅಂತ ಗೊತ್ತಾಗುತ್ತೋ ವಿಷ್ಣುವಿನ ಹತ್ರ ಹೇಳ್ತಾನೆ, ನಾನು ನಿನ್ನ ಬಿಟ್ಟಿರೋಕ್ಕಾಗೋದಿಲ್ಲ, ಅಗಲಿರೋಕ್ಕಾಗೋದಿಲ್ಲ, ನಾನು ನಿನ್ನ ಜೊತೆ ಮನುಷ್ಯನಾಗಿ ಹುಟ್ಟುತ್ತೀನಿ, ನನ್ನ ನಿನ್ನ ಜೊತೆ ಕರ್ಕೊ ಅಂತ. ವಿಷ್ಣು ಸರಿ ಹಾಗೆ ಆಗ್ಲಿ ಅಂತಾನೆ. ಅದರ ಪ್ರಕಾರನೇ ರಾಮನಿಗೆ ತಮ್ಮನಾಗಿ ಲಕ್ಷ್ಮಣನಾಗಿ ಆದಿಶೇಷ ಹುಡ್ತಾನೆ. ಬಹಳ ಬಲಿಷ್ಠನಾಗಿರ್ತಾನೆ, ರಾಮನಿಗೆ ಎಲ್ಲಾ ತರಹದ ಸಹಾಯ ಮಾಡ್ತಾನೆ. ಹಾಗೆ ತಮ್ಮೆಲ್ಲಾ ಕೆಲಸಗಳನ್ನ ಮುಗಿಸಿ ವಾಪಸ್ ವೈಕುಂಠಕ್ಕೆ ಬಂದಾಗ ಆದಿಶೇಷ ಹೇಳ್ತಾನೆ, ಭೃಗು ಮಹರ್ಷಿಗಳು ಬಂದು ನಿನ್ನ ಎದೆ ಮೇಲೆ ಕಾಲಿಟ್ಟಾಗ ಅದರಿಂದ ತನ್ನ ವಾಸಸ್ಥಳಕ್ಕೆ ಅವಮಾನ ಆಯಿತು ಅಂತ ಮಹಾಲಕ್ಷ್ಮಿ ನಿನ್ನ ಬಿಟ್ಟು ಹೋದಾಗ ನನ್ನ ಕೈಲೇನು ಹೇಳೋಕ್ಕಾಗ್ಲಿಲ್ಲ. ನಾನು ನಿನ್ನ ತಮ್ಮನಾಗಿ ಭೂಮಿ ಮೇಲೆ ಲಕ್ಷ್ಮಣನಾಗಿ ಹುಟ್ಟಿದಾಗ ಅಣ್ಣನಾಗಿ ನಿನ್ನ ಮಾತುಗಳನ್ನ ಕೇಳಬೇಕಾಗಿದ್ದು ನನ್ನ ಜವಾಬ್ದಾರಿಯಾಗಿತ್ತು. ಆದ್ರಿಂದ ನಿನ್ನ ಕಷ್ಟಗಳು ಬಂದಾಗ, ಕಷ್ಟಗಳು ಬರುವಂಥ ನಿರ್ಧಾರಗಳನ್ನ ನೀನು ತಗೊಂಡಾಗ ಅವಾಗ್ಲೂ ನನಗೇನು ಹೇಳೋಕ್ಕಾಗ್ಲಿಲ್ಲ. ನಾನು ನಿನ್ನ ಅಣ್ಣನಾಗಿ ಹುಟ್ಟಿದಿದ್ರೆ ಇದ್ಯಾವುದೂ ಆಗದೆ ಇರೋವಾಗ ನಾನು ನಿನ್ನ ತಡೀತಿದ್ದೆ, ನಿನ್ನ ಕಾಪಾಡ್ತಿದ್ದೆ. ಆದ್ರಿಂದ ಮುಂದಿನ ಜನ್ಮದಲ್ಲಿ ನಾನು ನಿನ್ನ ಅಣ್ಣನಾಗಿ ಹುಟ್ಟಬೇಕು ಅಂತ ಕೇಳ್ತಾನೆ. ವಿಷ್ಣು ಸರಿ ಹಾಗೆ ಆಗ್ಲಿ ಅಂತಾನೆ. ಹಾಗೇನೆ ಬಲರಾಮನಾಗಿ ಹುಟ್ಟುತ್ತಾನೆ, ಕೃಷ್ಣನಿಗೆ ಅಣ್ಣನಾಗಿ ಹುಟ್ಟುತ್ತಾನೆ. ಅದೆಷ್ಟೋ ಬಾರಿ ತಾನೇ ಏನು ನಿರ್ಧಾರಗಳನ್ನ ತಗೊಂಡ್ರು, ಶ್ರೀಕೃಷ್ಣ ತಗೊಂಡಿರೋ ನಿರ್ಧಾರಗಳನ್ನ ತಾನೇ ಗೊತ್ತಿಲ್ಲದೆ ಪಾಲಿಸ್ಬೇಕಾಗಿ ಬಂದ್ರೂ ಒತ್ತಾಸೆಯಾಗಿ ನಿಲ್ತಾನೆ, ಸಹಾಯವಾಗಿ ನಿಲ್ತಾನೆ ಬಲರಾಮ. ಇದು ಶ್ರೀಕೃಷ್ಣ, ಬಲರಾಮ, ರಾಮ, ಲಕ್ಷ್ಮಣ, ವಿಷ್ಣು, ಆದಿಶೇಷನ ಕತೆ. ಅವರು ಮನುಷ್ಯರಾಗಿ ಹುಟ್ಟಿದ ಕತೆ.